ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನದ ಪ್ರತಿಯೊಂದು ಕ್ಷಣ ಮನುಷ್ಯನ ಮಾರ್ಗದರ್ಶನ. ನಾವು ಬರೇ ಶಿಕ್ಷಣ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ನಮ್ಮ ಬದುಕಿನ ಪ್ರತಿಯೊಂದು ಕ್ಷಣ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮಾರ್ಗದರ್ಶನ. ಅದು ಹೇಗಂದ್ರೆ, ಅವರ ಬದುಕಿನ ಶೈಲಿ, ಅವರಲ್ಲಿ ಸಾತ್ವಿಕತೆ, ಅವರ ಪ್ರೇಮ, ದೀನ ದಲಿತರ ಬಗ್ಗೆ ಯಾವ ರೀತಿ ಸಾತ್ವಿಕತೆ ಇತ್ತು. ಒಬ್ಬ ಯಹೂದಿ ಹೆಣ್ಮಗಳು, ಅವ್ರು ದಿನ ನಮಾಜಿಗೆ ಹೋಗ್ತಿದ್ರು. ಹೋಗಿ ಬರುವಾಗ ಅವರ ಮೇಲೆ ಒಬ್ಬ ಯಹೂದಿ ಹೆಣ್ಮಗಳು ಕಸ ಚೆಲ್ತಿದ್ರು. ಅವರು ಆ ಕಸ ಅವ್ರಿಗೇನು ಕೇಳ್ತಿದ್ದಿಲ್ಲ, ಕಸ ಝಾಡಿಸ್ಕೊಂಡು ಮನೆಗೆ ಹೋಗ್ತಿದ್ರು. ಈ ರೀತಿ ದಿನ ನಡೀತಿತ್ತು. ಒಂದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರನೇ ದಿನ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆ ಮನೆ ಹತ್ರ ನಿಂತು, ಯಾಕೋ ಈ ಮೇಳಿಗೆಯಿಂದ ಆ ಹೆಣ್ಮಗಳು ಕಸ ಚೆಲ್ತಿದ್ಲು, ಯಾಕೆ ಚೆಲ್ಲಿಲ್ಲ ಅಂತ ಹೇಳ್ಕೇರಿ ಕೇಳೋಣ ನಡ್ರಿ ಅಂತ ಹೇಳಿ ಆ ಬೆಂಕಡಿಗೆ ಮ್ಯಾಗ ಬಂದು ನೋಡಿದಾಗ ಆ ಹೆಣ್ಮಗಳ ಆರೋಗ್ಯ ಸರಿ ಇದ್ದಿಲ್ಲ, ಉರಿ ಬಂದು ಮಲ್ಕೊಂಡಿದ್ರು. ಯಾಕಮ್ಮ ನಿನ್ನ ಆರೋಗ್ಯ ಸರಿ ಇಲ್ಲ, ನೀ ದಿನ ಕಸ ಚೆಲ್ತಿದ್ದಿ, ಯಾಕೆ ಚೆಲ್ಲಿಲ್ಲ ಅಂತ ಹೇಳಿ ನನಗೆ ಸಂಶಯ ಆಗಿ ನಾನು ಮೇಲೆ ಬಂದಂದಾಗ ಆ ಯಹೂದಿ ಇಸ್ಲಾಂ ಧರ್ಮವನ್ನು ಸ್ವೀಕಾರ ಮಾಡಿ ಅವರಿಗೆ ಕಾಲಿಗೆ ಬಿದ್ದರು. ಇಂಥ ಒಂದು ಸಾತ್ವಿಕತೆ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇತ್ತು. ಒಂದು ಸಲ ಹಾದಿಯಲ್ಲಿ ಹೋಗುವಾಗ ಒಬ್ಬ ಮುದುಕಿ ಒಂದು ಗಂಟು ಎತ್ತಲಕತ್ತಿದ್ಲು. ಗಾಡಿಯಿಂದ ಇಳಿದು ಆ ಗಂಟು ಹೊತ್ಕೊಂಡು ಮನೆಗೆ ಹೋಗ್ಬೇಕಾಗಿತ್ತು. ಆ ಗಂಟು ಆ ಹೆಣ್ಮಗಳಿಗೆ ಹೇಳ್ತಾ ಇದ್ದಿಲ್ಲ, ಮುದುಕಿತ್ತು, ವಯಸ್ಸಾಗಿತ್ತು. ಆ ಗಂಟು ಏಳ್ತಿತ್ತು, ಇಳ್ತಿತ್ತು, ಏಳ್ತಿತ್ತು, ಇಳ್ತಿತ್ತು. ಆ ಸರ್ಕಾರ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಅದನ್ನು ನೋಡಿದ್ರು. ನೋಡಿ ಆ ಹೆಣ್ಮಗಳ ಹತ್ರ ಬಂದು, ಆ ಮುದುಕಿ ಹತ್ರ ಬಂದು, ಅಮ್ಮ ನೀ ಎಲ್ಲಿಗೆ ಹೋಗ್ಬೇಕು? ಅಪ್ಪ, ಇಲ್ಲಿ ನನ್ನ ಮನಿ ಅದ, ಮನೆಗೆ ಹೋಗ್ಬೇಕಾಗ್ಯದ, ಇದು ಗಂಟು ಎತ್ತೊಂದು ಬಾಯಮ್ಮ, ನಾ ಎತ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆ ಗಂಟು ತನ್ನ ತಲೆಯ ಮೇಲೆ ಹೊತ್ಕೊಂಡು ಆ ಮುದುಕಿ ಹಿಂದೆ ಹಿಂದೆ ಹೊರಟರು. ಆ ಮುದುಕಿ ಹೇಳಿ ಪ್ರಾರಂಭಿಸು, ಯಪ್ಪ ಇಲ್ಲೊಬ್ಬ ಮೊಹಮ್ಮದ್ ಅಂತ ಹೇಳಿ ಒಬ್ಬ ವ್ಯಕ್ತಿ ಬಂದಾನ, ಬಹಳ ಕೆಟ್ಟ ಮನುಷ್ಯ ಅದಾನ, ಮನುಷ್ಯರ ಮನಸ್ಸು ಕೆಡಿಸ್ಲಕತ್ತೇನ, ಧರ್ಮ ಹಾಳು ಮಾಡ್ಲಕತ್ತೇನ, ಅವಾಗ ಎಂದೂ ನಂಬಬೇಡ ನೀನು, ಅವ ಬಹಳ ಹಾಂಗದಾನ ಹಿಂಗದಾನ ಅಂತ ಹೇಳಿ ಹಜರತ್ ಮೊಹಮ್ಮದ್ ಪೈಗಂಬರಿಗೆ ಬೈಕೋತ ಆ ಮುದುಕಿ ಹೊಟ್ಟಿದ್ದು. ಆ ಹೌದಮ್ಮ ಹೌದಮ್ಮ ಅನ್ಕೋತ ಮೊಹಮ್ಮದ್ ಪೈಗಂಬರ್ ಅವ್ರ ಹಿಂದೆ ಆ ಗಂಟು ತಗೊಂಡು ಹೊಂಟಿದ್ರು. ನಂತರ ಮನೆಗೆ ಬಂದ ನಂತರ ಆ ಗಂಟ ಆ ಮನೆ ಮುಂದೆ ಇಳಿಸಿದ ಕೂಡಲೇ ಆಕೆ ಕೇಳಿದ್ಲು, ಯಪ್ಪ ಇಷ್ಟೊತ್ತನ ನಾನೇ ಮಾತಾಡ್ಕೊತ ಬಂದೆ, ನಿನ್ ಹೆಸರೇನು ಕೇಳಲಿಲ್ಲ, ನಿನ್ ಹೆಸರೇನಪ್ಪ ಅಂತ ಅಂದಾಗ ಆ ಮುದುಕಿಗೆ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಾರ, ಅಮ್ಮ ಹಾದಿ ಹಿಡಿದೇನು ಬೈಕೋತ ಹೊಂಟಿದ್ದಲ್ಲ ಅದೇ ಮೊಹಮ್ಮದ್ ನಾನಿನಿ ಅಂತ ಹೇಳ್ತಾರ. ಅವಾಗ ಆ ಮುದುಕಿ ಅವರ ಕಾಲಿಗೆ ಎರಗಿ ನಮಸ್ಕಾರ ಮಾಡಿ ಇಸ್ಲಾಂ ಧರ್ಮ ಸ್ವೀಕಾರ ಮಾಡ್ತಾ ಇಂಥ ವ್ಯಕ್ತಿತ್ವ ಹೊಂದಿದಂಥ ಮಹಾನ್ ಪೈಗಂಬರ್ ಅವರು ಖಾತಿಮುನ್ ನಬಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತ ಬಿರುದಾವಳಿಗಳು ಬಂದು ಆ ನಂತರ ಯಾರು ಪೈಗಂಬರ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಪರಮೇಶ್ವರ ಶ್ರೀಗಳು ಬಹಳ ಸುಂದರವಾಗಿ ಮಾತಾಡಿದರು. ಅದಕ್ಕಾಗಿ ಎಲ್ಲರಿಗೆ ಅರ್ಥ ಮಾಡಿ, ಯಾಕಂದ್ರೆ ಬೆಂಕಿ ಹಚ್ಚೋರು ಬಹಳ ಮಂದಿ ಅದಾರ. ಒಂದ್ಸಲ ಗುಡ್ಡಕ್ಕೆ ಬೆಂಕಿ ಹತ್ತಿತ್ತು, ಕಾಡಿಗೆ ಬೆಂಕಿ ಹತ್ತಿದಾಗ ಎಲ್ಲರೂ ಆ ಬೆಂಕಿ ಆರ್ಸಾಕತ್ತಿದ್ರು, ಎಲ್ಲರೂ ಬೆಂಕಿ ಆರ್ಸಾಕತ್ತಿದ್ರು, ಎಲ್ಲರೂ ನೀರ್ ಹಾಕ್ಲಿಕ್ಕೆ ಹತ್ತಿದ್ರು. ಒಂದು ಗುಬ್ಬಿನ ಒಯ್ದು ನೀರ್ ಹಾಕಾಕತ್ತಿದ್ರು. ಒಬ್ಬ ಮನುಷ್ಯ ನಿಂತು ನೋಡ್ತಾ ಇದ್ದ. ಆ ಗುಬ್ಬಿ, ಏ ಗುಬ್ಬಿ ಬಾಯಾಗ ಎಷ್ಟು ನೀರು ಬರ್ತಬೇಕು, ಅದ್ರ ಬೆಂಕಿ ಕಾಡಿಗಿಚ್ಚದ, ಆ ಕಾಡಿಗಿಚ್ಚಿಗೆ ನೀರ್ ಹಾಕಾಕತ್ತದ, ಇದು ಎಂದ ಆರ್ಬೇಕು ಅಂತ ನೋಡಿದಾಗ ಆ ಮನುಷ್ಯ ಕಡೆಗೆ ಆ ಗುಬ್ಬಿ ಕೇಳ್ತಾನ, ಏ ಗುಬ್ಬಿ, ನೀನ್ ಬಾಯಾಗ ನೀರು ಎಷ್ಟು ಬರ್ತಾವ, ಆ ನೀರ್ ಹಾಕಿದ್ರೆ ಅದು ಆರ್ತದ ಹೆಂಗಂತ ಕೇಳಿದಾಗ ಆ ಗುಬ್ಬಿ ಹೇಳ್ತದ, ಅದು ನನಗೆ ಗೊತ್ತದ, ನನಗೆ ಗೊತ್ತದ, ನಾನು ನೀರ್ ಹಾಕಿದ್ರೆ ಅದು ಆರಂಗಿಲ್ಲ ಅಂತ ಗೊತ್ತದ, ನನ್ನ ಬಾಯಾಗ ಸ್ವಲ್ಪ ನೀರು ಬರ್ತದ ಅಂತ ಗೊತ್ತದ. ನಾ ನೀರ್ ಯಾಕೆ ಹಾಕ್ತೀನಿ ಅಂದ್ರ ಅಲ್ಲಾಹನ ಹತ್ರ ಎರಡು ಲಿಸ್ಟ್ ಅದಾವ, ಒಂದು ಬೆಂಕಿ ಹಚ್ಚೋರ್ ಲಿಸ್ಟ್, ಒಂದು ಬೆಂಕಿ ಆರ್ಸೋರ್ ಲಿಸ್ಟ್. ನನ್ನ ಹೆಸರ ಬೆಂಕಿ ಹಚ್ಚೋರ್ ಲಿಸ್ಟ್ನಾಗ ಬರಬಾರ್ದು, ನನ್ನ ಹೆಸರ ಬೆಂಕಿ ಆರ್ಸೋರ್ ಲಿಸ್ಟ್ನಾಗ ಬರ್ಬೇಕಂತ ಹೇಳಿ ನಾ ನೀರು ಹಾಕ್ತೀನಿ ಅಂತ ಹೇಳ್ತದ. ಅದಕ್ಕಾಗಿ ಅವರ ಮಾರ್ಗದರ್ಶನದಲ್ಲಿ ಬದುಕಿದ್ದಾದ್ರೆ ನಮ್ಮ ಬದುಕು ಸಾರ್ಥಕವಂತ ಹೇಳ್ತಾ ನನ್ನ ಮಾತಿಗೆ ಮಂಗಳಾಗ್ತದೆ.